ಸರ್, ನಿನ್ನೆಯಿಂದಲೇ ಮೂರು ಕಾನೂನುಗಳು ಜಾರಿಯಾಗಿದ್ದಾವೆ. ಕೇಂದ್ರ ಸರ್ಕಾರ ನಿನ್ನೆ ಜಾರಿ ಮಾಡಿದೆ. ಸೊ ಅದ್ರ ಬಗ್ಗೆ ಪರ ಮತ್ತು ವಿರೋಧ ಚರ್ಚೆ ನಡೀತಾ ಇದೆ. ಆ, ತಾವು ಅಡ್ವೊಕೇಟ್ ಆಗಿ ಪರವಾಗಿ ಹೇಳ್ತೀರಾ, ವಿರೋಧವಾಗಿ ಹೇಳ್ತೀರಾ? ನಿಮ್ಮ ಅಭಿಪ್ರಾಯ ಏನು?
ಪರವಾಗಿ ಜಾಸ್ತಿ ಇದೆ. ಯಾಕೆ ಅಂತಂದ್ರೆ ಇದು ಏನು ಸೆಕ್ಷನ್ಗಳೇನಿದೆ, I P C, Evidence Act, C R P C, ಇದು ಆಲ್ಮೋಸ್ಟ್ ಬ್ರಿಟಿಷರ್ ಕಾಲದಿಂದ ಈ ಸೆಕ್ಷನ್ಗಳನ್ನ ಮಾಡ್ಕೊಂಡು ಬಂದಿದ್ರು. ಈಗ ಏನ್ ಮಾಡಿದ್ದಾರೆ, ಈಗ ನಮ್ಮ ಭಾರತ ಸರ್ಕಾರ ಅದನ್ನ I P C ಅನ್ನೋದನ್ನ ಬಿ ಎಸ್ ಎಸ್ ಅಂತ ಇದು ಮಾಡಿ ಇದಕ್ಕೆ ಕೆಲವು ತುಂಬಾ ಸೆಕ್ಷನ್ಸ್ಗಳಿತ್ತು ಹಿಂದೆ. ಸೊ ಫೈವ್ ಹಂಡ್ರೆಡ್ ಆ ಥರ ಸೆಕ್ಷನ್ಸ್ಗಳನ್ನ ಮಿನಿಮೈಸ್ ಮಾಡಿದ್ದಾರೆ. ಮಿನಿಮೈಸ್ ಮಾಡಿ ಸೊ ಈಗ ಏನು ಮಾಡಿದ್ದಾರೆ ಅದನ್ನ ಆಮೇಲೆ ಕೆಲವು ಸೆಕ್ಷನ್ಗಳನ್ನ ತೆಗ್ದಾಕಿದ್ದಾರೆ. ಕೆಲವು ಸೆಕ್ಷನ್ಗಳು ವೇರಿಯೇಷನ್ ಆಗಿದೆ. ಈಗ ತ್ರೀ not to ಅನ್ನೋದು ಬೇರೆ ಆಗಿದೆ. ಮೊದಲು ಕಾನೂನಿನಲ್ಲಿ ನಾವು ಅಪ್ಲಿಕೇಶನ್ ರೀಕಾಲ್ ಮಾಡಬೇಕಾದ್ರೆ ಒಂದು ಬೇರೆ ಇತ್ತು. ಇದನ್ನೆಲ್ಲ ಸ್ವಲ್ಪ ಆಲ್ಟ್ರ್ ಮಾಡಿ ಈಗ ಮಿನಿಮೈಸ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಈವನ್ ಚಾರ್ಜ್ ಶೀಟು ಕೂಡ ಹಿಂದೆ ಭಾಳ ಲೆಂತಿಯಾಗಿ ಅದು ತಗೊಂಡ್ಕೊಂಡು ವಿ ಇನ್ವೆಸ್ಟಿಗೇಷನ್ ಆಫೀಸರು ಭಾಳ ಟೈಮ್ ತಗೋತಿದ್ರು, ಅದನ್ನು ಕೂಡ ಈಗ ಕಡಿಮೆ ಮಾಡಿದ್ದಾರೆ. ಸೊ ವಿರೋಧವಾಗಿ ಅಂತ ಅಂತ ಅಂದರೆ ರಾಜಕೀಯ ಪಕ್ಷಗಳು ಈಗ ಸುಮಾರು ವರ್ಷಗಳಿಂದ ಅದು ಕಂಟಿನ್ಯೂ ಆಗ್ತಾ ಇದ್ದನ್ನ ಅದೇ ಕಂಟಿನ್ಯೂ ಮಾಡೋದು ಸರಿ ಅಂತೇಳಿ ಅವರ ಅಭಿಪ್ರಾಯ. ಈಗ ಭಾರತ ಸರ್ಕಾರ ಮಾಡ್ತಕ್ಕ ಮಾಡ್ತ ಮಾಡಿರ್ತಕ್ಕಂಥ ಒಂದಿದು ಸರಿ ಇದೆ ಅಂತೇಳಿ ಎಲ್ಲರೂ ಕೂಡ ಒಪ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ನಿನ್ನೆ ಈಗ ನಿನ್ನೆನೇ ಕೂಡ ಎಂಬತ್ತೈದು ಕೇಸ್ಗಳು ಹೊಸ ಕಾನೂನಿನ ಅಡಿನಲ್ಲಿ ಎಂಬತ್ತೈದು ಕೇಸ್ಗಳು ಆಲ್ ಓವರ್ ಇಂಡಿಯಾದಲ್ಲಿ ದಾಖಲಾಗಿದೆ.
ಈಗ ಕೆಲವರು ಅಡ್ವೊಕೇಟ್ಸ್ ಹೇಳ್ತಾರೆ, ಇದು ಇದರಲ್ಲಿ ಏನ್ ಬದಲಾವಣೆ ಆಗಿದೆ?
ಹ್ಮ್
ಈಗ ಕೆಲವೊಂದು ತ್ರಿನಾಟ್ ಟು ಇದ್ದದ್ದು ಚೇಂಜ್ ಮಾಡಿದಾಗ ಅದಷ್ಟು ಚೇಂಜ್ ಆಗಿದೆ, ತ್ರಿನಾಟ್ ಟು ಇದ್ದೇ ಇರುತ್ತಲ್ವಾ ಅಂತ.
ಅದು ಏನಕ್ಕೆ ಚೇಂಜ್ ಆಯಿತು ಅಂತಂದ್ರೆ ಈ ಸೆಕ್ಷನ್ಗಳು ತುಂಬಾ ಜಾಸ್ತಿ ಇತ್ತು, ಅದನ್ನ ಮಿನಿಮೈಸ್ ಮಾಡಿದಾಗ ಇದು ಸ್ವಲ್ಪ ಕಡಿಮೆ ಆಯ್ತಲ್ಲ, ಕಡಿಮೆ ಆದಾಗ ಇದನ್ನ ಆಲ್ಟರ್ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇದರಲ್ಲಿ ಇದಿಲ್ಲ ಅಷ್ಟೇ. ಸೆಕ್ಷನ್ಗಳನ್ನ ಸ್ವಲ್ಪ ಚೇಂಜ್ ಮಾಡಿ ಮಾಡಿದ್ದಾರೆ. ಒಂದೆರಡು ಸೆಕ್ಷನ್ ವೇರಿಯೇಷನ್ ಇಲ್ಲ, ಇನ್ನು ಹಿಂದೆ ಆಗಿದೆ, ಇಲ್ಲ ಮುಂದೆ ಆಗಿದೆ.
ಅಂದ್ರೆ ಯಾರಿಗೆ ಅನುಕೂಲ ಇದು?
ಇದು ನಾಗರಿಕರಿಗೆ ಅನುಕೂಲ ಆಗಿದೆ, ನಾಗರಿಕರಿಗೆ ಅನುಕೂಲ ಆಗಿದೆ. ಸ್ವಲ್ಪ ಅಡ್ವೊಕೇಟ್ಸ್ಗಳಿಗೆ ಈಗ ಹೊಸ ಕಾನೂನು ಪ್ರಕಾರ ತಿಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತದೆ. ಈಗ ಹಳೆ ಇದನ್ನು ಮತ್ತು ಹೊಸದನ್ನ ಕಂಪೇರ್ ಮಾಡಿ ಇದಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ಸ್ವಲ್ಪ ಅವೇರ್ನೆಸ್ಸು ಕೂಡ ಇದನ್ನ ಕ್ರಿಯೇಟ್ ಮಾಡಿ ನಾಗರಿಕರಿಗೆ ಆಗಲಿ ಎಲ್ಲರಿಗೂ ಇದು ಮಾಡಿದ್ರೆ ಅನುಕೂಲ ಆಗ್ತದೆ.